ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ನೇರಳೆಕೆರೆ ಗ್ರಾಮ ಪಂಚಾಯಿತಿಯ ಅವಿರೋಧವಾಗಿ ಅಧ್ಯಕ್ಷರಾಗಿ ರಮೇಶ್ ಎನ್, ಉಪಾಧ್ಯಕ್ಷರಾಗಿ ಉಮಾದೇವಿ ನಾಗರಾಜ್ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸದಸ್ಯರಾದ ದ್ರಾಕ್ಷಾಯಣಮ್ಮ, ಇಂದ್ರಕುಮಾರ್, ನಂಜಪ್ಪ, ಶಿವಕುಮಾರ್, ಸುಮಲತಾ, ರಾಜಶೇಖರ್, ಮಣಿಯಮ್ಮ, ನಾಗಲಕ್ಷ್ಮಿ, ರವೀಂದ್ರನಾಥ್, ಪರಿಮಳ, ಜಯಲಕ್ಷ್ಮಮ್ಮ, ಸಿದ್ದಪ್ಪ, PDO ಆದ ರಜನಿ, ಕಾರ್ಯದರ್ಶಿ ಗೋವಿಂದರಾಜು, ಬಿಲ್ ಕಲೆಕ್ಟರ್ ಗೋವಿಂದರಾಜು ಹಾಜರಿದ್ದರು.
ಎಲ್ಲ ನಿಂತ್ಕೊಳ್ರಿ ಬೇಗ, ಬಿಸಿಲು.
ರಮೇಶ್ ನೇರಳೆಕೆರೆ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ. ಅವಿರೋಧ ಆಯ್ಕೆಯಾಗಿ ಮುಂದುವರಿಸಿಕೊಂಡು ಹೋಗುತ್ತೇನೆ. ಯಾವುದೇ ಯಾವುದೇ ಊರಲ್ಲಿ ನೀರಿನ ಸಮಸ್ಯೆ, ಅಭಿವೃದ್ಧಿ ಸಮಸ್ಯೆ ತೊಂದರೆ ಕೊಡುವುದಾಗಿ ಮುಂದುವರಿಸಿಕೊಂಡು ಹೋಗುತ್ತೇನೆ.
ಊರಲ್ಲಿ ನೀರಿನ ಸಮಸ್ಯೆ,
ಒಪ್ಪಿಗೆಯ ಮೇರೆಗೆ ಅಧ್ಯಕ್ಷರ ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಧನ್ಯವಾದಗಳು.
ಉಮಾದೇವಿ, ನೇರಳೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತೇವೆ. ಇಲ್ಲಿ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೇನೆ.